ತಮಗೆ ತಿಳಿದಂತೆ ಪ್ರತಿ ವರ್ಷ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ರೈತರ ಜಾತ್ರೆ ಎಂದೇ ನಮ್ಮ ರಾಷ್ಟ್ರ ವಿಖ್ಯಾತ ಮತ್ತು ಅಂತಾರಾಷ್ಟ್ರೀಯ ವಿಖ್ಯಾತವಾದಂಥ ಕೃಷಿ ಮೇಳವನ್ನು ಆಯೋಜಿಸಿ ನಾವು ರೈತರಿಗೆ ನಮ್ಮ ಎಲ್ಲ ವಿಶ್ವವಿದ್ಯಾಲಯದ ತಾಂತ್ರಿಕತೆಗಳನ್ನು ಹಂಚಿಕೊಂಡು ಬರುವಲ್ಲಿ, ರೈತರಿಗೆ ಕೊಡಮಾಡುವಲ್ಲಿ ಇದು ಒಂದು ಒಂದೇ ಸೂರಿನಡಿಯಲ್ಲಿ ಅತ್ಯುತ್ತಮವಾದಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕೃಷಿ ಮೇಳದ ಸಮೂಹ ಮಾಧ್ಯಮ ಕೂಟಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಬಯಸ್ತಾ, ಕೆಲವೊಂದು ಕೃಷಿ ಮೇಳದ ಆಯೋಜನೆ ಮತ್ತು ಕೃಷಿ ಮೇಳ ಮೇಳದ ಚಟುವಟಿಕೆಗಳ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ದಾಯಕ ತಳಿಗಳು ಅನ್ನುವ ಒಂದು ಘೋಷವಾಕ್ಯದೊಂದಿಗೆ ನಾವು ಕೃಷಿ ಮೇಳವನ್ನು ಆಯೋಜಿಸ್ತಾ ಇದ್ದೇವೆ. ನಮಗೆ ಎರಡು ಸಾವಿರದ ಐವತ್ತರಿಂದ ಇಲ್ಲಿಯವರೆಗೂ ಹಸಿರು ಕ್ರಾಂತಿಯಾಗಿ ಆಹಾರ ಭದ್ರತೆ ಆಗಿದೆ. ಸಾಕಷ್ಟು ಆಹಾರ ಉತ್ಪತ್ತಿ ಐವತ್ತು ಮಿಲಿಯನ್ ಟನ್ನಿಂದ ಈಗ ಮುನ್ನೂರ ಐವತ್ತು ಮಿಲಿಯನ್ ಟನ್ ಆಹಾರ ಉತ್ಪಾದನೆ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಆಹಾರದಲ್ಲಿ ಪೌಷ್ಟಿಕ ಭದ್ರತೆಗಾಗಿ ಸಾಕಷ್ಟು ಕೇಳಿ ಬರ್ತಾ ಇದೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಾವು ಆಹಾರದಲ್ಲಿ ಪೌಷ್ಟಿಕಾಂಶದ ಭದ್ರತೆ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮತ್ತು ಎಲ್ಲ ಸಂಶೋಧನಾ ಕೇಂದ್ರಗಳಲ್ಲಿ ಹಾಕ್ಕೊಂಡು ಎಲ್ಲ ಸಾಮಾನ್ಯ ಜನರ ಒಂದು ಪೌಷ್ಟಿಕತೆಯ ಬಗ್ಗೆ ನಾವು ಕೆಲಸವನ್ನು ಮಾಡುವಂಥ ಒಂದು ವಿಶೇಷ ಕಾರ್ಯಕ್ರಮ. ಅದಕ್ಕಾಗಿ ನಾವು ನಮ್ಮ ಮಣ್ಣಿನಲ್ಲಿ ಬೆಳೆಯುವಂಥ ಆಹಾರವನ್ನೇ ಉಪಯೋಗ ಮಾಡ್ ಮಾಡಿರುವುದರಿಂದ ಮಣ್ಣಿನ ಫಲವತ್ತತೆಯನ್ನು ಫಲವತ್ತತೆ ಬಹಳಷ್ಟು ಮುಖ್ಯ. ಮತ್ತು ಇತ್ತೀಚೆಗೆ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಗೆ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಸಾಕಷ್ಟು ಒತ್ತು ಕೊಟ್ಟು ಅವುಗಳನ್ನು ರೈತರಿಗೆ ಅಳವಡಿಕೆ ಮಾಡಿಕೊಳ್ಳುವಲ್ಲಿ ಸಾಕಷ್ಟು ಕಾರ್ಯಕ್ರಮವನ್ನು ಹಾಕಿಕೊಂಡಿರುವುದರಿಂದ ಈ ಒಂದು ಏನು ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ಅಧಿಕ ಇಳುವರಿ ಕೊಡುವಂಥ ತಳಿಗಳು ಸಾಕಷ್ಟು ಇಳುವರಿಯ ನಷ್ಟವನ್ನು ಅನುಭವಿಸ್ತಾ ಇದ್ದಾವೆ. ಆ ಒಂದು ನಿಟ್ಟಿನಲ್ಲಿ ನಾವು ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ನಮ್ಮ ಎಲ್ಲ ಬೆಳೆಗಳ ಸಾಂಪ್ರದಾಯಿಕ ತಳಿಗಳನ್ನು ಒಗ್ಗೂಡಿಸಿ ಅವುಗಳನ್ನು ಸಂಸ್ಕರಣೆ ಮಾಡಿ ಆಮೇಲೆ ಅವುಗಳನ್ನು ಬಿಡುಗಡೆ ಮಾಡುವಂಥ ಕಾರ್ಯಕ್ರಮವನ್ನು ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿ ಇರುವಂಥ ಎಲ್ಲ ಬೆಳೆಗಳಲ್ಲಿ ಇರುವ ಸಾಂಪ್ರದಾಯಿಕ ತಳಿಗಳನ್ನು ಕ್ರೋಢೀಕರಿಸೋದು ಬಹಳಷ್ಟು ಮುಖ್ಯ ಅದ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಸಾಂಪ್ರದಾಯಿಕ ತಳಿಗಳನ್ನು ಸಂಸ್ಕರಣೆ ಮಾಡುತ್ತಿರುವಂಥ ರೈತರನ್ನು ಒಗ್ಗೂಡಿಸಿ ಅವುಗಳ ಅವರಿಗೆ ವಿಶೇಷವಾದ ಒಂದು ಮಳಿಗೆಗಳನ್ನು ನೀಡಿ ಸಾಂಪ್ ಎಲ್ಲ ಬೆಳೆಗಳಲ್ಲಿ ಸಾಂಪ್ರದಾಯಿಕ ತಳಿಗಳನ್ನು ಪ್ರದರ್ಶನ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಆ ಎಲ್ಲ ಸಾಂಪ್ರದಾಯಿಕ ತಳಿಗಳನ್ನು ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕ್ರೋಢೀಕರಿಸಿ ಅವುಗಳನ್ನು ಶುದ್ಧೀಕರಣ ಮಾಡಿ ರೈತರಿಗೆ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿಯಲ್ಲಿ ಬಿಡುಗಡೆ ಮಾಡಲಿಕ್ಕೂ ಕೂಡ ನಾವು ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಈ ನಿಮಿತ್ತ ಇವೆಲ್ಲವೂ ಮೂರು ಒಂದು ವಿಷಯಗಳನ್ನು ಸೇರಿ ಸೇರಿಸಿ ನಮ್ಮ ಎಲ್ಲ ಜಿಲ್ಲೆಯ ಜಂಟಿ ನಿರ್ದೇಶಕರು ಮತ್ತು ನಮ್ಮ ಕೃಷಿ ಕೃಷಿ ಸಮಾಜದ ಅಧ್ಯಕ್ಷರುಗಳನ್ನು ಸೇರಿಸಿ ನಾವು ಒಂದು ಮೀಟಿಂಗ್ ಮಾಡಿದಾಗ ಈ ಒಂದು ಘೋಷವಾಕ್ಯ ಅಲ್ಲಿ ಹೊರಗಡೆ ಬಂತು. ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಅನ್ನುವಂಥ ಒಂದು ಶೀರ್ಷಿಕೆಯನ್ನು ಇಟ್ಟುಕೊಂಡು ಇದೇ ಬಹಳಷ್ಟು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಈ ವರ್ಷ ನಮ್ಮ ಕೃಷಿ ಮೇಳಕ್ಕೆ. ಸೊ ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ವರ್ಷದ ಕೃಷಿ ಮೇಳದ ಪ್ರಮುಖ ಆಕರ್ಷಣೆಗಳೇನಪ್ಪ ಅಂತಂದ್ರೆ ಪೌಷ್ಟಿಕ ಆಹಾರ ಭದ್ರತೆಗಾಗಿ ಸಾಕಷ್ಟು ಸ್ಟಾಲುಗಳು ಇರ್ತವೆ. ಆಮೇಲೆ ಮಣ್ಣಿನ ಆರೋಗ್ಯದ ಬಗ್ಗೆನೂ ಕೂಡ ಸ್ಟಾಲುಗಳು ಮತ್ತು ಈ ಈ ಮೂರು ವಿಷಯಗಳ ಬಗ್ಗೆ ವಿಶೇಷ ಉಪನ್ಯಾಸಗಳು ಇರ್ತವೆ. ಆಮೇಲೆ ಸಾಂಪ್ರದಾಯಿಕ ತಳಿಗಳ ಪ್ರಾಮುಖ್ಯತೆ ಹಾಗೂ ಸಂರಕ್ಷಣೆ ಸಂರಕ್ಷಣೆ ಬಗ್ಗೆ ವಿಶೇಷ ಮಾಹಿತಿ ಹಾಗೂ ಸ್ಟಾಲ್ಗಳು, ಸುಸ್ಥಿರ ಸುಸ್ಥಿರತೆಗಾಗಿ ಹಾಗೂ ಪರಿಸರ ಸ್ನೇಹಿ ನೈಸರ್ಗಿಕ ಮತ್ತು ಸಾವಯವ ಕೃಷಿಗಳ ಬಗ್ಗೆ ಬೀಜ ಮೇಳ ಪ್ರತಿ ವರ್ಷದಂತೆ ಈ ವರ್ಷವೂ ಬೀಜ ಮೇಳವನ್ನು ಆಯೋಜಿಸಿದ್ದೇವೆ. ಕೃಷಿ ತಂತ್ರಜ್ಞರೊಂದಿಗೆ ಸಮಾಲೋಚನೆ ಹಾಗೂ ಕೃಷಿ ನವೋದ್ಯಮಗಳ ಬಗ್ಗೆ ಸಾಕಷ್ಟು ವಿಷಯಗಳು ಮತ್ತು ಸ್ಟಾಲ್ಗಳು ಕೂಡ ಇರ್ತವೆ. ಸಮಗ್ರ ಬೆಳೆ ಪದ್ಧತಿ, ಪೋಷಕಾಂಶಗಳು ಹಾಗೂ ಪೀಡೆ ನಿರ್ವಹಣೆ ಬಗ್ಗೆ, ಹಿಂಗಾರು ಬೆಳೆಗಳ ಉತ್ಪಾದನೆ ತಾಂತ್ರಿಕತೆಗಳು, ಮಳೆ ನೀರು ಕೊಯ್ಲು ಮತ್ತು ಅಂತರ್ಜಲ ಮರುಪೂರಣ ಬಗ್ಗೆ ಸಾಕಷ್ಟು ಮಾಹಿತಿ ಮತ್ತು ಅದರ ಬಗ್ಗೆ ಸ್ಟಾಲ್ ಇರ್ತದೆ. ಹೈಟೆಕ್ ತೋಟಗಾರಿಕೆ, ಫಲಪುಷ್ಪ ಪ್ರದರ್ಶನ ಹಾಗೂ ವಿಸ್ಮಯಕಾರಿ ಕೀಟ ಪ್ರಪಂಚನ, ಇದು ಬಹಳಷ್ಟು ನಮ್ಮ ವಿದ್ಯಾರ್ಥಿಗಳನ್ನು ಮತ್ತು ಜನರನ್ನು, ರೈತರನ್ನು ಆಕರ್ಷಣೆ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಇದು ನಡೀತದೆ. ಇದು ಈ ಒಂದು ಕಾರ್ಯಕ್ರಮ ನಮ್ಮ ವಿದ್ಯಾರ್ಥಿಗಳಿಂದಲೇ ಈ ಪ್ರದರ್ಶನ ಏರ್ಪಡ್ತದೆ. ಸುಧಾರಿತ ಕೃಷಿ ಯಂತ್ರೋಪಕರಣಗಳು ಹಾಗೂ ಕೃಷಿಯಲ್ಲಿ ಡ್ರೋನ್ಗಳ ಬಳಕೆಯ ಬಗ್ಗೆ ವಿಚಾರ ಸಂಕಿರಣ ಮತ್ತು ಇದರ ಬಗ್ಗೆ ಮಳಿಗೆಗಳು ಇರ್ತವೆ. ರೈತರ ಆವಿಷ್ಕಾರಗಳು, ವಿಶೇಷ ಸಾಧನೆಗೈದ ರೈತ ಹಾಗೂ ರೈತರ ಮಹಿಳೆಯೊಂದಿಗೆ ಸಂವಾದ, ಇದು ಪ್ರತಿನಿತ್ಯ ಮಧ್ಯಾಹ್ನ ಈ ಕಾರ್ಯಕ್ರಮ ಇರ್ತದೆ. ನಾವು ಆವಿಷ್ಕಾರಿ ರೈತರನ್ನ ಪ್ರತಿ ಜಿಲ್ಲೆಯಿಂದ ಆಯ್ದು ಆ ಆವಿಷ್ಕಾರಿ ರೈತರು ತಾವು ಮಾಡಿದಂಥ ಸಾಧನೆಯನ್ನ ಕೃಷಿ ಮೇಳದ ವೇದಿಕೆಯಲ್ಲಿ ರೈತರಿಗೆ ಹಂಚಿಕೊಂಡು ರೈತರಿಗೆ ಉಪಯೋಗವಾಗಿ ಅವರದೇ ಆದ ಭಾಷೆಯಲ್ಲಿ ರೈತರಿಗೆ ಕೊಡಮಾಡ್ತಾರೆ. ಕೃಷಿ ಅರಣ್ಯ, ಪಶುಸಂಗೋಪನೆ, ಮೇವಿನ ಬೆಳೆಗಳ ತಾಂತ್ರಿಕತೆ ಹಾಗೂ ಜಾನುವಾರುಗಳ ಪ್ರದರ್ಶನ. ಜಾನುವಾರುಗಳ ಪ್ರದರ್ಶನ ಮುಖ್ಯವಾಗಿ ನಮ್ಮ ಈ ಗೇಟ್ ಎಂಟ್ರೆನ್ಸ್ ನಮ್ಮ ಏನು ಪಶು ಆ, ಏನು ಆಸ್ಪತ್ರೆ ಇದೆಯಲ್ಲ ಅಲ್ಲಿ ನಡೀತದೆ. ಕೃಷಿ ಅರಣ್ಯ ಮತ್ತು ಪಶುಸಂಗೋಪನೆ ಕೂಡ ಅಲ್ಲಿ ಡೇರಿಯಲ್ಲಿ ಕೂಡ ಪಶುಸಂಗೋಪನೆ ಇರ್ತದೆ. ಮೇವಿನ ಬೆಳೆಗಳ ತಾಂತ್ರಿಕತೆಗಳು ಹಾಗೂ ಜಾನುವಾರು ಪ್ರದರ್ಶನ ಅಲ್ಲೇ ಇರ್ತದೆ. ಮಹಿಳೆಯರ ಸಬಲೀಕರಣಕ್ಕೆ ಸಮುದಾಯ ವಿಜ್ಞಾನದ ತಾಂತ್ರಿಕತೆಗಳು, ಬಹಳಷ್ಟು ತಾಂತ್ರಿಕತೆಗಳು ಇಲ್ಲಿ ಐದು ವಿಭಾಗಗಳಿರ್ತವೆ ನಮ್ಮ ಸಮುದಾಯ ವಿಜ್ಞಾನ ವಿಭಾಗದಲ್ಲಿ. ಮೊದಲು ನಾವೇನು ಗ್ರಾಮೀಣ ಗೃಹ ವಿಜ್ಞಾನ ಮಹಾವಿದ್ಯಾಲಯ ಅಂತಿದ್ದೀವಿ, ಆ ಐದು ವಿಭಾಗದಲ್ಲಿ ಸಾಕಷ್ಟು ಮಹಿಳೆಯರಿಗೆ, ಆಮೇಲೆ ಮುಖ್ಯವಾಗಿ ಹಿರಿಯ ನಾಗರಿಕರಿಗೆ ಸಾಕಷ್ಟು ತಂತ್ರಜ್ಞಾನಗಳು, ಮಹಿಳೆಯರನ್ನು ಸಬಲೀಕರಣ ಮಾಡಲಿಕ್ಕೂ ಕೂಡ ಸಾಕಷ್ಟು ತಂತ್ರಜ್ಞಾನಗಳದಾವ. ಅವುಗಳನ್ನು ಅಲ್ಲಿ ಸ್ಟಾಲ್ಗಳಲ್ಲಿ, ವಿವಿಧ ಸ್ಟಾಲುಗಳಲ್ಲಿ ಪ್ರದರ್ಶನ ಮಾಡಿರ್ತಾರೆ. ಈ ಎಲ್ಲ ಸ್ಟಾಲುಗಳು ಮಹಿಳೆಯರಿಗಾಗಿ ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಪ್ರದರ್ಶನ ಆಗಿರ್ತವೆ. ಮಹಿಳೆಯರು ಮತ್ತು ಮಕ್ಕಳಿಗಾಗಿ ಕೃಷಿ ವಿಜ್ಞಾನ ಕೇಂದ್ರಗಳ ಮೂಲಕ ವಿವಿಧ ಸ್ಪರ್ಧೆಗಳನ್ನು ನಾವೀಗ ಕೃಷಿ ಮೇಳ ಪ್ರಾರಂಭ ಮಾಡಲಿಕ್ಕೆ ನಾವು ಚಾಲನೆಯನ್ನು ಏಪ್ರಿಲ್ದಿಂದ ಇಲ್ಲಿವರೆಗೂ ಸುಮಾರು ಒಂದು ಎಂಟು ಚಾಲನಾ ಸಮಿತಿಗಳಾದವು. ಪ್ರತಿ ಚಾಲನಾ ಸಮಿತಿಗಳಲ್ಲಿ ಈ ಮಹಿಳೆ ಮತ್ತು ಮಕ್ಕಳಿಗಾಗಿ ಸ್ಪರ್ಧೆಗಳನ್ನು ವಿಶೇಷವಾಗಿ ಮೊದಲು ನೀವು ಏನು ಮಾಡ್ತಿದ್ವಿಪ್ಪ ಅಂತಂದ್ರೆ ಧಾರವಾಡದಲ್ಲಿ ಅಷ್ಟೇ ಸ್ಪರ್ಧೆ ನಾವು ಕೈಗೊಳ್ತಿದ್ವಿ. ಹೋದ ವರ್ಷದಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮದು ಒಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ. ಮುಖ್ಯವಾಗಿ ಬಿಜಾಪುರದಲ್ಲಿ ಎರಡು ಕೃಷಿ ವಿಜ್ಞಾನ ಕೇಂದ್ರದ ಅದಾವ, ಬೆಳಗಾವಿಯಲ್ಲಿ ಎರಡು ಎನ್ ಜಿ ಒ ಕೃಷಿ ವಿಜ್ಞಾನ ಕೇಂದ್ರ ಅದಾವ. ಎಲ್ಲ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರುವ ಏಳು ಜಿಲ್ಲೆಗಳಲ್ಲಿ ಒಂಬತ್ತು ಕೃಷಿ ವಿಜ್ಞಾನ, ಈ ಕೃಷಿ ವಿಜ್ಞಾನ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ತಾಲೂಕುಗಳಲ್ಲಿ ನಾವು ರೈತರಿಗೆ ಮತ್ತು ಮಹಿಳೆಯರಿಗೆ, ಮಕ್ಕಳಿಗೆ ಪ್ರಚಾರ ಮಾಡಿ ವಿವಿಧ ಏನು ಸ್ಪರ್ಧೆಗಳನ್ನು ಅಡುಗೆಯಲ್ಲಿ, ರಂಗೋಲಿಯಲ್ಲಿ, ಕಸೂತಿಯಲ್ಲಿ ಹೀಗೆ ವಿವಿಧ ಥರನಾದ ಪ್ರ ಸ್ಪರ್ಧೆಗಳನ್ನು ಏರ್ಪಡಿಸಿ ಆ ಸ್ಪರ್ಧೆಯಲ್ಲಿ ಪ್ರತಿಯೊಂದು ಕೃಷಿ ವಿಜ್ಞಾನ ಕೇಂದ್ರದಿಂದ ಪ್ರತಿಯೊಂದು ಸ್ಪರ್ಧೆಯಿಂದ ಮೂರು ವಿಜೇತರನ್ನು ಆಯ್ಕೆ ಮಾಡಿ ಅವರನ್ನು ಕೃಷಿ ಮೇಳದಲ್ಲಿ ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಸೊ ಇನ್ನು ಮಳಿಗೆಗಳ ಬಗ್ಗೆ ಹೇಳೋದಾದ್ರೆ ನಮ್ಮಲ್ಲಿ ಐದು ನೂರ ಅರವತ್ತೆರಡು ಮಳಿಗೆಗಳನ್ನು ವಿವಿಧ ವಿಭಾಗಗಳ ಸಲುವಾಗಿ ನಾವು ಹಾಕ್ಕೊಂಡಿದ್ದೇವೆ. ಹೈಟೆಕ್ ಮಳಿಗೆಗಳು ಒಂದು ನೂರ ಅರವತ್ತೆರಡು, ಸಾಮಾನ್ಯ ಮಳಿಗೆಗಳು ಎರಡು ನೂರ ಎಪ್ಪತ್ತೆರಡು, ಕೃಷಿ ಯಂತ್ರೋಪಕರಣಗಳಿಗೆಂದೇ ಮೀಸಲಾಗಿ ಇವು ದೊಡ್ಡ ಓಪನ್ ಸ್ಪೇಸ್ ಕೊಡ್ತೇವೆ ನಾವು, ಇಪ್ಪತ್ತು ಫೂಟು ಇಪ್ಪತ್ತೈದು ಫೂಟ್ನಷ್ಟು ಮತ್ತು ಹತ್ತು ಫೂಟು ಇಪ್ಪತ್ತೈದು ಫೂಟ್ನಷ್ಟು. ಆಮೇಲೆ ಟ್ರ್ಯಾಕ್ಟರ್ ಮತ್ತು ಇತ್ಯಾದಿ ಭಾರಿ ಯಂತ್ರೋಪಕರಣಗಳಿಗೆ ಇಪ್ಪತ್ತೊಂಬತ್ತು ಮಳಿಗೆಗಳು ಮತ್ತು ಆಹಾರ ಮಳಿಗೆಗಳು ಬಂದಂಥವರಿಗೆ ಆಹಾರದ ಸಲುವಾಗಿ ಇಪ್ಪತ್ತೊಂಬತ್ತು ಮಳಿಗೆಗಳು. ಈ ವರ್ಷದ ವಿಶೇಷತೆ ಏನಪ್ಪಾ ಅಂತಂದ್ರೆ ಪ್ರತಿ ವರ್ಷ ತಮಗೆಲ್ಲ ಗೊತ್ತಿದ್ದಂಗೆ ಸೆಪ್ಟೆಂಬರ್ದಲ್ಲಿ ನಮಗೆ ಮಳೆ ನಿರ್ದಿಷ್ಟ ಆಗಿಬಿಟ್ಟಿದೆ. ಸೊ ಅದರ ಸಲುವಾಗಿ ನಾವು ಇಡೀ ಕೃಷಿ ಮೇಳ ಪ್ರದೇಶವನ್ನು ಸ್ವಲ್ಪ ಹೆಚ್ಚು ಖರ್ಚು ಆದರೂ ಪರವಾಗಿಲ್ಲ ಅಂತ ಒಂದು ನಾವು ಸ್ವಲ್ಪ ರಿಸ್ಕ್ ತಗೊಂಡು ಇಡೀ ಕೃಷಿ ಮೇಳದ ಪ್ರದೇಶವನ್ನು ಜರ್ಮನ್ ಟೆಂಟ್ ಹಾಕಿ ಕನಿಷ್ಠ ಒಳಗಿದ್ದವರು ಮಳೆ ಆಶ್ರಿತ ಮಳೆಯಿಂದ ಆಶ್ರಯ ಪಡಲಿಕ್ಕೆ ಮತ್ತು ಬಂದಂಥ ವಿವಿಧ ಮಳಿಗೆಗಳಲ್ಲಿ ಸಾಕಷ್ಟು ದುಬಾರಿಯ ಯಂತ್ರೋಪಕರಣಗಳಿರ್ತವು, ಪರಿಕರಗಳಿರ್ತವು, ಮಳೆಯಿಂದ ತೊಯ್ಬಾರ್ದು ಅನ್ನುವಂಥ ಒಂದು ಏನು ಪರಿಜ್ಞಾನದಿಂದ ನಾವು ಪೂರ್ತಿ ಕೃಷಿ ಮೇಳದ ಸೈಟನ್ನು ಜರ್ಮನ್ ಟೆಂಟನ್ನು ಮಾಡಿ ಮಳೆಯಿಂದ ಅವರಿಗೆ ಆಶ್ರಯವನ್ನು ಕೊಡುವಂಥ ಒಂದು ಕೆಲಸವನ್ನು ಈ ವರ್ಷ ಮಾಡಿದ್ದೇವೆ. ಮುಂದಿನ ವರ್ಷ ಕೂಡ ಅದೇ ರೀತಿ ನಡ್ಕೊಂಡು ಹೋಗ್ತದಂತ ನಮ್ಮ ಅಭಿಲಾಷೆ. ಸೊ ಇಲ್ಲಿ ಪ್ರತಿಯೊಂದು ವಿಭಾಗದಲ್ಲಿ ಎಷ್ಟೆಷ್ಟು ಮಳಿಗೆಗಳನ್ನು ಇದ್ದಾವ ಅನ್ನೋದನ್ನು ನಾವು ವಿವರಣೆ ಕೊಟ್ಟಿದ್ದೇವೆ. ಇಲ್ಲಿಯವರೆಗೆ ಎಲ್ಲ ಮಳಿಗೆಗಳು, ಒಂದು ಮಳಿಗೆಗಳು ಇವತ್ತಿನವರೆಗೆ ಉಳಿದಿಲ್ಲ. ಇನ್ನೂ ಹೆಚ್ಚಿನ ಮಳಿಗೆಗಳನ್ನು ಹಾಕುವಂಥ ಪ್ರಮೇಯ ಬಂದಿದೆ. ಆದರೆ ನಮಗೆ ಜಾಗದ ಕೊರತೆ ಇರೋದ್ರಿಂದ ಹೆಚ್ಚಿನ ಮಳಿಗೆಗಳನ್ನು ಹಾಕಲಿಕ್ಕೆ ಅವಕಾಶವಿಲ್ಲ. ಸೊ ಆದ್ದರಿಂದ ನಾವು ಎಲ್ಲರನ್ನೂ ವಿಶೇಷವಾಗಿ ಅವರಿಗೆ ನಾವು ಕ್ಷಮೆಯನ್ನು ಯಾಚಿಸ್ತಾ ಇದ್ದೇವೆ. ಕೃಷಿ ಮೇಳಕ್ಕಾಗಿ ಮಾಡದಾದ ಉಳಿದ ವಿಶೇಷ ವ್ಯವಸ್ಥೆಗಳು ಏನಪ್ಪ ಅಂತಂದರೆ, ಕೃಷಿ ಮೇಳದ ಆವರಣವನ್ನು ನಾವು ಪ್ರತಿ ವರ್ಷದಂತೆ ಈ ವರ್ಷಕ್ಕೂ ವಿಮೆಗೆ ಅಳವಡಿಸಿದ್ದೇವೆ. ಮತ್ತು ಡಿಜಿಟಲ್ ನೋಂದಣಿಗಾಗಿ ಹೋದ ವರ್ಷದಿಂದ ನಮ್ಮ ಪ್ರತಿಯೊಂದು ಗೇಟಿಗೆ ನಾಲ್ಕು ನಾಲ್ಕು C C ಟ್ಯಾ C C T V ಕ್ಯಾಮ್ರಾವನ್ನು ಕೂಡಿಸಿ I I T Dharwad, triple I T Dharwad ಮತ್ತು ಕೃಷಿ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಪರ್ಫೆಕ್ಟಾಗಿ ಬಂದಂಥ ಜನರನ್ನು ಆಯ್ಕೆ ಮಾಡಿ ಏನು ನೋಂದಾವಣಿ ಕೆಲಸ ಸರಳವಾಗಿ ಆಗುವಂತೆ ಕರೆಕ್ಟಾಗಿ ಅಂಕಿ ಸಂಖ್ಯೆ ಸಿಗಲಿ ಅನ್ನುವಂಥ ಒಂದು ದೃಷ್ಟಿಯಿಂದ. ಸೊ ಅದರ ಸಲುವಾಗಿ ನಮ್ಗೆ ಹೋದ ವರ್ಷ ಕರೆಕ್ಟಾಗಿ ಅಂಕಿ ಸಂಖ್ಯೆ ಸಿಕ್ಕು ಇಪ್ಪತ್ತು ಲಕ್ಷ ಇಪ್ಪತ್ತೆಂಟು ಸಾವಿರದ ರೈತರ ಒಂದು ಅಕೌಂಟಬಿಲಿಟಿ ಹೋದ ವರ್ಷ ಆಗಿದೆ. ಸೊ ಅದೇ ರೀತಿ ಈ ವರ್ಷವೂ ಎಲ್ಲ ರೈತರು ಜನರು ಬರುವಂಥ ಎಲ್ಲ ಗೇಟ್ಗಳಿಗೂ ನಾವು ಸಿ ಸಿ ಟಿ ವಿಗಳನ್ನು ಅಳವಡಿಸಿ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ನಾವು ನೋಂದಣಿಯನ್ನು ಸಂಗ್ರಹಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಫಿಸಿಕಲೂ ಕೂಡ ನೋಂದಣಿ ಇರ್ತದೆ. ನಮ್ಮ ಬ್ರೋಚರ್ನಲ್ಲಿ, ಆಮೇಲೆ ನಾವು ಪ್ರಚಾರ ಮಾಡುವಂಥ ವಿಡಿಯೋದಲ್ಲಿಯೂ ಕೂಡ ಕ್ಯೂ ಆರ್ ಕೋಡ್ ಕೊಟ್ಟು ಅದರಲ್ಲಿಯೂ ಕೂಡ ರೈತರಿಗೆ ಮತ್ತು ಎಲ್ಲ ಕೃಷಿ ಮೇಳಕ್ಕೆ ಭೇಟಿ ಕೊಡುವಂಥವರಿಗೆ ಮುಂಚಿತವಾಗಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿಕ್ಕೆ ಕೂಡ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಈಗಾಗಲೇ ನನಗೆ ತಿಳಿದ ಮಟ್ಟಿಗೆ ಎರಡು ದಿವಸದಿಂದ ಇಪ್ಪತ್ತು ಸಾವಿರ ಕ್ಯೂ ಆರ್ ಕೋಡ್ಗಳ ಮುಖಾಂತರ ರಿಜಿಸ್ಟ್ರೇಷನ್ ಆಗಿತ್ತು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಿಜಿಸ್ಟ್ರೇಷನ್ ಬರುವ ದಿನಗಳಲ್ಲಿ ಆಗ್ತದಂತ ನಮ್ಮ ಅನಿಸಿಕೆ. ಆಮೇಲೆ ಸನ್ನದ್ಧ ಸ್ಥಿತಿಯಲ್ಲಿ ಇರುವಂಥ ಅಗ್ನಿಶಾಮಕ ದಳಗಳು ನಾವು ಕೇಳ್ಕೊಂಡಿದ್ದೇವೆ, ಅವು ಬರ್ತವೆ. ಮೊಬೈಲ್ ಮತ್ತು ಎ ಟಿ ಎಮ್ ವಾಹನಗಳಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೇವೆ, ಅವುಗಳ ಉಪ ಇದನ್ನು ಪ್ರಾವಿಷನ್ ಇದೆ. ಕ್ಷೇತ್ರ ಪ್ರಾತ್ಯಕ್ಷಿಕೆಗಳಿಗಾಗಿ ನಮ್ಮ ವಿಶ್ವವಿದ್ಯಾಲಯದ ಈ ಒಂದು ಬಸ್ ಸ್ಟಾಪ್ದಿಂದ ಡಾಕ್ಟರ್ ಎಸ್ ಡಬ್ಲ್ಯೂ ಮೆಣಸಿನಕಾಯಿ ಮೂರ್ತಿ ಏನಿದೆಯಲ್ಲ ಅಲ್ಲಿಂದ ನಮ್ಮ ಈ ಆವರಣದಲ್ಲಿ ನಾಲ್ಕು ಬಸ್ಗಳು ಮತ್ತು ಬೇರೆ ಆವರಣದಲ್ಲಿರುವಂಥ ಬಸ್ಗಳನ್ನು ಕರೆಸಿ ಒಟ್ಟು ಎಂಟು ಬಸ್ಗಳು, ಕೃಷಿ ವಿಶ್ವವಿದ್ಯಾಲಯದ ಎಂಟು ಬಸ್ಗಳು ರೈತರಿಗೆ ನಮ್ಮ ಕ್ಷೇತ್ರ ಪ್ರಾತ್ಯಕ್ಷಿಕೆಗಳನ್ನು ತೋರಿಸಿಕೊಂಡು ಬರಲಿಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ವೇದಿಕೆ ಕಾರ್ಯಕ್ರಮದ ನೇರ ಪ್ರಸಾರವನ್ನು ಪ್ರತಿ ದಿವಸ ಮುಂಜಾನೆಯಿಂದ ಸಾಯಂಕಾಲದವರೆಗೂ ನೇರ ಪ್ರಸಾರವನ್ನು ಯೂಟ್ಯೂಬ್ ಮುಖಾಂತರ ಮಾಡಲಿಕ್ಕೆ ಮತ್ತು ಅಲ್ಲಲ್ಲಿ ಏನು ಸ್ಕ್ರೀನ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಉಚಿತ ವೈದ್ಯಕೀಯ ಸಲಹಾ ಕೇಂದ್ರವನ್ನು ಕೃಷಿ ಮೇಳದ ಮಳಿಗೆಯ ಎಂಟ್ರೆನ್ಸ್ನಲ್ಲೇ ಈ ಉಚಿತ ವೈದ್ಯಕೀಯ ಸಲಹಾ ಕೇಂದ್ರ ಇರ್ತದೆ. ಸಾರಿಗೆ ನಿರ್ವಹಣಾ ವ್ಯವಸ್ಥೆ ಮತ್ತು ಪೊಲೀಸ್ ಸಹಾಯ ಕೇಂದ್ರಗಳು ಅಲ್ಲೇ ಇರ್ತದೆ. ಮೊದಲನೇ ದಿವಸ ಸಾಂಪ್ರದಾಯಿಕ ತಳಿಗಳ ಪ್ರಾಮುಖ್ಯತೆ ಹಾಗೂ ಸಂರಕ್ಷಣೆ ಬಗ್ಗೆ ವಿಶೇಷ ಉಪನ್ಯಾಸ ಇರ್ತದೆ. ಆಮೇಲೆ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಹಾಗೂ ಪೌಷ್ಟಿಕ ಆಹಾರ ಭದ್ರತೆಗಾಗಿ ವಿಶೇಷ ಉಪನ್ಯಾಸ. ಮಧ್ಯಾಹ್ನ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮ, ಆವಿಷ್ಕಾರಿ ರೈತರ ಅನುಭವ ಹಂಚಿಕೆ. ಇಲ್ಲಿ ನಾವೇನು ಮಾಡಿದೇವಪ್ಪ ಅಂದರೆ ಪ್ರತಿದಿನ ಒಂದು ಅಥವಾ ಎರಡು ಜಿಲ್ಲೆಯಿಂದ ಆವಿಷ್ಕಾರಿ ರೈತರನ್ನ ಆ ಜಿಲ್ಲೆಗಳನ್ನು ಹಂಚಿಕೊಡ್ತಾ ಇದ್ದಾರೆ. ಆ ಜಿಲ್ಲೆಯ ರೈತರನ್ನ ಪ್ರತಿ ದಿವಸ ಅಂದರೆ ಎಲ್ಲರೂ ಒಂದೇ ದಿವಸಕ್ಕೆ ಬಂದರೆ ಸರಿ ಹೋಗೋದಿಲ್ಲ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಾಲ್ಕು ದಿನದಲ್ಲಿ ನಮ್ಮ ಏಳು ಜಿಲ್ಲೆಗಳನ್ನು ಇಲ್ಲಿ ಹಂಚಿಕೊಂಡು ಒಂದು ದಿವಸ ಎರಡೆರಡು ಜಿಲ್ಲೆ ಅಂತ ನಾವು ಮಾಡಿಕೊಂಡು ಈ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಾವು ಪ್ರತಿ ವರ್ಷ ನಡೆಸುವಂಥ ಕನ್ನಡ ಕೃಷಿ ಗೋಷ್ಠಿಯನ್ನು ಈ ವರ್ಷ ಮೊದಲನೇ ದಿವಸ ನಡೆಸ್ತೇವೆ. ಅಲ್ಲಿ ಡಾಕ್ಟರ್ ಚನ್ನವೀರ ಕಣಿವೆಯವರ ಹೆಸರಿನಲ್ಲಿ ಕೃಷಿ ಲೇಖನ ಪ್ರಶಸ್ತಿಯನ್ನು ಈಗಾಗಲೇ ಒಂದು ಅತ್ಯಂತ ಹೆಚ್ಚು ಅಂತಂದ್ರೆ ಒಂದು ಎಷ್ಟು ರೀ ಎಪ್ಪತ್ತನೋ ಎಷ್ಟೋ ಲೇಖನಗಳು ಬಂದಿದೆ. ನಾವು ಲೇಖನವನ್ನು ಕರೆದಿದ್ದೀವಿ. ಆ ಲೇಖನವನ್ನು ಆ ಎಲ್ಲ ಲೇಖನಗಳನ್ನು ಈ ವರ್ಷ ಪ್ರಕಟವಾದಂಥ ವರೆಗೆ ಜುಲೈವರೆಗೆ ಪ್ರಕಟವಾದಂಥ ಲೇಖನಗಳನ್ನು ಒಬ್ಬೇ ಒಬ್ಬ ಸಂಪನ್ಮೂಲ ವ್ಯಕ್ತಿ ಅವುಗಳನ್ನು ವಿಶ್ಲೇಷಣೆ ಮಾಡ್ತಾರೆ. ಒಬ್ಬರಿಗೆ ಕೊಟ್ಟಿರ್ತೇವೆ ನಾವು ಅದನ್ನು, ಏನು ಕನ್ನಡ ಲಿಟ್ರೇಚರ್ದವ್ರಿಗೆ ಅವರು ವಿಶ್ಲೇಷಣೆ ಮಾಡಿ ಒಂದು ಎರಡು ಮೂರು ಮೂರು ಬಹುಮಾನಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಫಲಪುಷ್ಪ ಪ್ರದರ್ಶನ ವಿಸ್ಮಯಕಾರಿ ಕೀಟ ಪ್ರಪಂಚದ ಉದ್ಘಾಟನೆಯನ್ನು ಘನವೆತ್ತ ರಾಜ್ಯಪಾಲರು ಹದಿನಾಲ್ಕನೇ ತಾರೀಕಿಗೆ ಬರ್ತೇವೆ ಅಂತ ಒಪ್ಕೊಂಡಿದ್ದಾರೆ. ಅವರಿಂದ ಈ ಫಲಪುಷ್ಪ ಪ್ರದರ್ಶನ ವಿಸ್ಮಯಕಾರಿ ಕೀಟ ಪ್ರಪಂಚ ಮತ್ತು ಬೀಜ ಮೇಳದ ಉದ್ಘಾಟನೆ ಎರಡನೇ ದಿವಸ ಘನವೆತ್ತ ರಾಜ್ಯಪಾಲರಾದಂಥ ಥಾವರ್ ಚಂದ್ ಗೆಹ್ಲೋಟ್ ಅವರಿಂದ ನಡೆಯಲಿದೆ. ಸೊ ಮೊದಲು ಹದಿಮೂರನೇ ತಾರೀಕಿಗೆ ಬರೋದಾಗಿ ಒಪ್ಪಿದ್ರು ಅವರು, ಏನೋ ಅನಿವಾರ್ಯ ಕಾರಣದಿಂದ ಅದನ್ನು ಮುಂದೆ ಹಾಕಿ ಹದಿನಾಲ್ಕನೇ ತಾರೀಕಿಗೆ ನಾನು ಬರ್ತೇನೆ ಅಂತ ಮಾನ್ಯ ರಾಜ್ಯಪಾಲರು ಏನು ಕಚೇರಿ ಅದನ್ನು ಏನು ನಿಖರವಾಗಿ ಹೇಳಿದ್ದಾರೆ. ಹದಿನಾಲ್ಕನೇ ತಾರೀಕಿಗೆ ರಾಷ್ಟ್ರಪತಿಗಳ ಸಾರಿ ರಾಜ್ಯಪಾಲರ ಭೇಟಿ ಇದೆ. ಅಲ್ಲಿ ಫಲಪುಷ್ಪ ಪ್ರದರ್ಶನ, ವಿಸ್ಮಯಕಾರಿ ಕೀಟ ಪ್ರಪಂಚ ಮತ್ತು ಬೀಜ ಮೇಳದ ಉದ್ಘಾಟನೆಯನ್ನು ಮಾಡಿ ಆ ಉದ್ಘಾಟನೆ ಕಾರ್ಯಕ್ರಮ ಇಲ್ಲಿ ರಾಜ್ಯಪಾಲರಿಗೆ ಸ್ವಲ್ಪ ಪ್ರೋಟೋಕಾಲ್ ಇರುವುದರಿಂದ ಇದನ್ನು ನಾವು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ನಡೆಸ್ತೇವೆ. ಯಾಕಂದರೆ ರಾಜ್ಯಪಾಲರು ವೇದಿಕೆಗೆ ಬಂದಾಗ ನಾವು ರಾಷ್ಟ್ರಗೀತೆಯನ್ನು ನುಡಿಸ್ಬೇಕಾಗ್ತದೆ. ಆಮೇಲೆ ಮರಳಿ ಹೋಗುವಾಗೂ ಕೂಡ ರಾಷ್ಟ್ರಗೀತೆಯನ್ನು ನುಡಿಸ್ಬೇಕಾಗ್ತದೆ. ಅಡ್ಡಾಡ್ತಾ ಇರಬಾರ್ದು ವೇದಿಕೆ ಕಾರ್ಯಕ್ರಮ. ಹೊರಗಡೆ ವೇದಿಕೆ ಕಾರ್ಯಕ್ರಮ ಇದ್ದಾಗ ಜನರು ಫ್ರೀಯಾಗಿ ಅಡ್ಡಾಡ್ತಿರ್ತಾರೆ, ಅದಕ್ಕೆ ಅಲ್ಲಿ ಕಂಟ್ರೋಲ್ ಆಗೋದಿಲ್ಲ ಅನ್ನುವಂಥ ಒಂದು ದೃಷ್ಟಿಯಲ್ಲಿ ನಾವು ಅದು ಪ್ರೋಟೋಕಾಲ್ ಇರೋದರಿಂದ ವೇದಿಕೆ ಈ ರಾಜ್ಯಪಾಲರ ಕಾರ್ಯಕ್ರಮವನ್ನು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಅದನ್ನು ಆ ಉದ್ಘಾಟನೆ ಕಾರ್ಯಕ್ರಮವನ್ನು ನಡೆಸ್ತೇವೆ. ಆಮೇಲೆ ಮುಂದಿನ ಕಾರ್ಯಕ್ರಮ ಯಥಾವತ್ತಾಗಿ ಕೃಷಿ ಮೇಳದ ಮುಖ್ಯ ವೇದಿಕೆಯಲ್ಲಿ ಉಪನ್ಯಾಸ ಕಾರ್ಯಕ್ರಮ ಎಲ್ಲ ಅಲ್ಲೇ ನಡೀತದೆ.
ಸರ್, ಇನಾಗ್ರೇಷನ್ ಸಿದ್ದರಾಮಯ್ಯ ಮಾಡ್ತಾರೋ ಯಡಿಯೂರಪ್ಪ ಮಾಡ್ತಾರೋ?
ಅಲ್ಲ, ಇದು ರೀ ಕೃಷಿ ಮೇಳದ ಉದ್ಘಾಟನೆ ಸಿದ್ದರಾಮಯ್ಯನವ್ರು ಮಾಡ್ತಾರೆ.
ಹಾಂ.
ಫಲಪುಷ್ಪ ಪ್ರದರ್ಶನ, ಬೀಜ ಮೇಳವನ್ನು, ಕೀಟ ಪ್ರಪಂಚದವನ್ನು ರಾಜ್ಯಪಾಲರು ಮಾಡ್ತಾರೆ. ಅದು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲೇ ಇರ್ತಾವೆ ಇವೆಲ್ಲವೂ. ಆಮೇಲೆ ಅಲ್ಲೇ ಆ ಆಡಿಟೋರಿಯಂದಲ್ಲೇ ಆ ಕಾರ್ಯಕ್ರಮವನ್ನು, ವೇದಿಕೆ ಕಾರ್ಯಕ್ರಮವನ್ನು ಕೂಡ ಅಲ್ಲೇ ನಡೆಸ್ತೇವೆ. ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಮತ್ತು ಶ್ರೇಷ್ಠ ಕೃಷಿ ಮಹಿಳೆಯರಿಗೆ ನಾವೇನು ಪ್ರತಿ ವರ್ಷ ಕೊಡ್ತಾ ಇದ್ದೀವಿ. ಜಿಲ್ಲೆಗೆ ಒಬ್ಬ ಶ್ರೇಷ್ಠ ಕೃಷಿಕ ಮತ್ತು ಒಬ್ಬ ಶ್ರೇಷ್ಠ ಕೃಷಿ ಮಹಿಳೆಯರಿಗೆ ಪ್ರಶಸ್ತಿ ಪ್ರದಾನವನ್ನು ಕೂಡ ಅದೇ ವೇದಿಕೆಯಲ್ಲಿ ನಡೀತದೆ. ಆಮೇಲೆ ಮಧ್ಯಾಹ್ನ ರೈತರಿಂದ ರೈತರಿಗಾಗಿ ಈ ಒಂದು ಹಾಂ ಈ ಈ ಪುರಸ್ಕೃತ ರೈತರಿಂದ ಏನು ಅವಾರ್ಡಿ ರೈ ಪುರಸ್ಕೃತ ರೈತರಿಂದ ರೈತರಿಂದ ರೈತರಿಗಾಗಿ ಅನುಭವ ಹಂಚಿಕೆ ಕಾರ್ಯಕ್ರಮ ಇಲ್ಲೇ ನಡೀತದೆ. ನೆಕ್ಸ್ಟ್. ಮತ್ತು ಹದಿನಾರನೇ ತಾರೀಕಿಗೆ ಕೊನೆಯ ದಿವಸ ವಿಶೇಷ ಕಾರ್ಯಕ್ರಮಗಳು. ಕೃಷಿಯಲ್ಲಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಭಾಳಷ್ಟು ಇಂಪಾರ್ಟೆನ್ಸ್ ಪಡೆದಿದೆ. ಅದಕ್ಕಾಗಿ ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆ ಅವಕಾಶಗಳು ಹಾಗೂ ಸವಾಲುಗಳು ಅನ್ನುವಂಥ ಒಂದು ವಿಶೇಷ ಉಪನ್ಯಾಸವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಕ್ಲೈಮೇಟ್ ಚೇಂಜ್ ತಮಗೆಲ್ಲ ಗುರ್ತಿದೆ. ಬದಲಾಗುತ್ತಿರುವ ಹವಾಮಾನದಲ್ಲಿ ಎಣ್ಣೆ ಕಾಳುಗಳು ಹಾಗೂ ದ್ವಿದಳ ಧಾನ್ಯಗಳ ಬೆಳೆಗೆ ಉತ್ತೇಜನಕ್ಕಾಗಿ ವಿಶೇಷ ಉಪನ್ಯಾಸ. ಇವೆರಡ ಗುಂಪುಗಳನ್ನು ಯಾಕೆ ತೆಗೆದುಕೊಂಡಿವೆಪ್ಪ ಅಂತಂದ್ರೆ, ನಮಗೆ ಉಳಿದ ಆಹಾರ ಧಾನ್ಯಗಳಲ್ಲಿ ನಾವು ಸಾಧನೆಯನ್ನು ಮಾಡಿದ್ದೇವೆ, ಸಾಕಷ್ಟು ಉತ್ಪಾದನೆ ಆಗಿದೆ. ಎಣ್ಣೆ ಕಾಳಿನ ಬೆಳೆಗಳಲ್ಲಿ ಇನ್ನೂ ನಮಗೆ ಸಾಕಷ್ಟು ಉತ್ಪಾದನೆ ಇಲ್ಲ, ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೇವೆ, ಸೆಲ್ಫ್ ಸಫಿಷಿಯನ್ಸಿ ಇಲ್ಲ. ಸೊ ಆದ್ದರಿಂದ ಎಣ್ಣೆ ಕಾಳನ್ನು ಹೆಚ್ಚು ರೈತರು ಬೆಳೆಯುವಲ್ಲಿ ಏನು ಸರ್ಕಾರದಿಂದ ಏನು ಯೋಜನೆಗಳದಾವ, ಆಮೇಲೆ ಹೆಚ್ಚು ಅಧಿಕ ಇಳುವರಿ ಕೊಡುವಂಥ ತಂತ್ರಜ್ಞಾನಗಳನ್ನು ರೈತರಿಗೆ ಹೇಳಿಕೊಡೋದ್ರ ಸಲುವಾಗಿ ದ್ವಿದಳ ಧಾನ್ಯ ಮತ್ತು ಎಣ್ಣೆಕಾಳು ಬೆಳೆಗಳಲ್ಲಿ ವಿಶೇಷ ಉಪನ್ಯಾಸವನ್ನು ನಾವು ಇದನ್ನು ಪ್ರತಿ ವರ್ಷ ಮಾಡಲೇಬೇಕು, ನಮಗೆ ಸೆಲ್ಫ್ ಸಫಿಷಿಯನ್ಸಿ ಆಗುವವರೆಗೂ ಅನ್ನೋದನ್ನು ಈ ಒಂದು ಟೈಟಲ್ ಪ್ರತಿ ವರ್ಷ ನಾವು ಕಾಯಮಿಟ್ಟಿದ್ದೀವಿ, ಎಣ್ಣೆಕಾಳು ಬೆಳೆಗಳ ಬಗ್ಗೆ ಮತ್ತು ದ್ವಿದಳ ಧಾನ್ಯಗಳ ಬೆಳೆಗೆ ಉತ್ತೇಜನ ಕೊಡಲಿಕ್ಕೆ. ಆಮೇಲೆ ಮಧ್ಯಾಹ್ನ ಯಥಾವತ್ತಾಗಿ ಕೊನೆಯ ರೈತರಿಂದ ರೈತರಿಗೆ ಕಾರ್ಯಕ್ರಮ, ಉತ್ತರ ಕನ್ನಡ ಮತ್ತು ಧಾರವಾಡ ಜಿಲ್ಲೆಯಿಂದ ಪ್ರಶಸ್ತಿ ಪುರಸ್ಕೃತರಿಂದ ಅನುಭವ ಹಂಚಿಕೆ. ಆಮೇಲೆ ನಾಲ್ಕು ಗಂಟೆಗೆ ಸಮಾರೋಪ ಸಮಾರಂಭವಾಗ್ತದೆ. ಅಲ್ಲಿ ಸಮಾರೋಪ ಸಮಾರಂಭದಲ್ಲಿ ನಾವು ಏನು ಇಲ್ಲಿಯವರೆಗೂ ಏನು ಇದನ್ನು ಹಚ್ಚಿದ್ದು ನಾವು ಸ್ಪರ್ಧೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಆ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ಅಲ್ಲಿ ಕೊಡಮಾಡ್ತೇವೆ. ಆಮೇಲೆ ಕೃಷಿ ಮೇಳದ ಬಗ್ಗೆ ಸಮಾರೋಪವನ್ನು ಅಲ್ಲಿ ನಡೀತದೆ. ಆಮೇಲೆ ಈ ವರ್ಷ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಒಂದು ಸಲಹೆ ಮೇರೆಗೆ ಇದೊಂದು ವಿಶೇಷ ಕಾರ್ಯಕ್ರಮವನ್ನು ಪ್ರತಿದಿನ ಮಧ್ಯಾಹ್ನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಕರೆಗೆ ಒಂದು ನೂರು ಟನ್ನು ಕಬ್ಬು ಇಳುವರಿಗೆ ವಿಶೇಷ ತಾಂತ್ರಿಕತೆಗಳು, ಇಲ್ಲಿ ನಮ್ಮ ವಿಜ್ಞಾನಿಗಳು ತಂತ್ರಜ್ಞಾನವನ್ನು ತಿಳಿಸ್ಕೊಡ್ತಾರೆ ಮತ್ತು ಸಾಧಕ ರೈತರಿಂದ ತಮ್ಮ ಅನುಭವವನ್ನು ಕೂಡ ಹಂಚಿಕೊಳ್ತಾರೆ. ಇದು ಈ ನಾಲ್ಕು ಕಾರ್ಯಕ್ರಮಗಳು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಪ್ರತಿದಿನ ಎರಡೂವರೆ ಗಂಟೆಗೆ ನಾವು ನಡೀತದೆ. ಎರಡನೇ ದಿವಸ ಅಧಿಕ ಇಳುವರಿಗಾಗಿ ಕೃಷಿಯಲ್ಲಿ ಯಂತ್ರೋಪಕರಣಗಳ ಬಗ್ಗೆ ರೈತರಿಗೆ ಮಾಹಿತಿ ಮತ್ತು ಯಂತ್ರೋಪಕರಣ ಉಪಯೋಗ ಮಾಡಿಕೊಂಡು ಸಾಧಕ ರೈತರುಗಳಿಂದನೂ ಕೂಡ ಮಾಹಿತಿಯನ್ನು ಇಲ್ಲಿ ಇರ್ತದೆ. ಆಮೇಲೆ ಜಾನುವಾರು ನಿರ್ವಹಣೆಯಲ್ಲಿ ನವೀನ ತಂತ್ರಜ್ಞಾನಗಳು ವಿಜ್ಞಾನಿಗಳಿಂದ ಮತ್ತು ರೈತರಿಂದ ಕೂಡ ಇರ್ತದೆ. ನಾಲ್ಕನೇ ದಿವಸ ಹೈಟೆಕ್ ತೋಟಗಾರಿಕೆ ತಂತ್ರಜ್ಞಾನಗಳು, ಹೈಟೆಕ್ನಲ್ಲಿ ಸ್ಮಾರ್ಟ್ ಫಾರ್ಮಿಂಗ್ ಏನು ಹಾರ್ಟಿಕಲ್ಚರ್ ಮಾಡುವುದರ ಬಗ್ಗೆ ನಮ್ಮ ವಿಜ್ಞಾನಿಗಳು ಮತ್ತು ನಮ್ಮ ಪದವೀಧರರೇ ಸಾಧನೆಯನ್ನು ಮಾಡಿದಂಥ ನಮ್ಮ ಪದವೀಧರರನ್ನ ಹುಡುಕಿ ಅವನ್ನ ರೈತರಿಗೆ ಕಾರ್ಯಕ್ರಮ ಅವರ ಅನಿಸಿಕೆಗಳನ್ನು ಕೂಡ ಹೇಳ್ಕೊಡ್ಲಿಕ್ಕೆ ನಾವು ಅನುಕೂಲ ಮಾಡ್ಕೊಳ್ತೇವೆ. ಮತ್ತು ಇನ್ನೊಂದು ಹದಿನೈದನೇ ತಾರೀಕಿಗೆ ಈಗ ತಾನೇ ಒಬ್ಬರು ನಮಗೆ ಇದು ಬಂತು, ಸಜೆಷನ್ ಬಂತು, ಏನು ಈಗ ಕೇಂದ್ರ ಸರ್ಕಾರ ನ್ಯಾನೋ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿ ಬಗ್ಗೆ ಸಾಕಷ್ಟು ಏನು ಉಪಯೋಗ ಮಾಡ್ರಿ ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಸೊ ಅದರ ಸಲುವಾಗಿ ಅದರ ಬಳಕೆ ಉಪಯುಕ್ತತೆ ಬಗ್ಗೆ ನಮ್ಮ ವಿಜ್ಞಾನಿಗಳಿಂದ ಮತ್ತು ವಿವಿಧ ಕಂಪನಿಗಳಿಂದ ಅದು ಹದಿನೈದನೇ ತಾರೀಕಿಗೆ ಮಧ್ಯಾಹ್ನ ಅದನ್ನು ಕೂಡ ಎರಡನೇ ವಿಷಯವಾಗಿ ನಾವು ಯಾಕಂದ್ರೆ ಸೋಮವಾರ ಸಾಕಷ್ಟು ರೈತರು ಬಂದಿರ್ತಾರೆ, ರೈತರಿಗೆ ಅನುಕೂಲವಾಗಲಿ ಅಂತ ಹೇಳಿ ಸೋಮವಾರ ದಿವಸ ಎರಡನೇ ಕಾರ್ಯಕ್ರಮ ಅದು ಮಧ್ಯಾಹ್ನ ಜಾನುವಾರು ನಿರ್ವಹಣೆಯ ನಂತರ ಕೃಷಿಯಲ್ಲಿ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿ ಬಳಕೆ ಬಗ್ಗೆ ಒಂದು ತಂತ್ರಜ್ಞಾನವನ್ನು ಹಂಚಿಕೊಳ್ತಾರೆ ವಿಜ್ಞಾನಿಗಳು ಮತ್ತು ವಿವಿಧ ಕಂ ರಸಗೊಬ್ಬರ ಕಂಪನಿಯ ಏನು ವಿಶೇಷ ಸಂಪನ್ಮೂಲ ವ್ಯಕ್ತಿಗಳು. ಇವು ವಿಶೇಷ ಕಾರ್ಯಕ್ರಮ ಈ ವರ್ಷ ಹಮ್ಮಿಕೊಂಡಿದ್ದೇವೆ. ನೆಕ್ಸ್ಟ್ ಇದು ಒಂದು ಇನ್ನೂ ಒಂದು ಕೂಡ ವೇದಿಕೆಯಲ್ಲಿ ಯಾವಾಗ ಕಾರ್ಯಕ್ರಮ ಇರುವುದಿಲ್ಲ ಅಲ್ಲಿ ಜಾನಪದ ಏನು ಕಲಾವಿದರಿಂದ ಅಲ್ಲಿ ನಡೆಸ್ತಿರ್ತವೆ, ಅದು ಕೂಡ ಸತತವಾಗಿ ನಡೀತಾ ಇದೆ. ಮುಖ್ಯವಾಗಿ ಸಲಹೆ ಏನು, ವಿವಿಧ ನಮ್ಮ ವಿಶ್ವ ಕರ್ನಾಟಕದಲ್ಲಿ ಈಗ ಏಳು ವಿಶ್ವವಿದ್ಯಾಲಯ ಆಗಿದ್ದಾವೆ. ಏಳು ವಿಶ್ವವಿದ್ಯಾಲಯಗಳಿಂದ ವಿದ್ಯಾರ್ಥಿಗಳು ಕೃಷಿ ಮೇಳ ನೋಡುವುದಕ್ಕೂ ಕೂಡ ಬಂದ ವಿದ್ಯಾರ್ಥಿಗಳು ತಮ್ಮ ತಮ್ಮ ಭಾಗದಲ್ಲಿರುವಂಥ ತಾವು ಏನು ಕೃಷಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕೂಡ ಇಲ್ಲಿ ಸಾಯಂಕಾಲ ಅವರು ನಡೆಸಿ ಬೇ ಎಲ್ಲರನ್ನು ರಂಜನೆ ಮಾಡಲಿಕ್ಕೆ ಕೂಡ ಇದು ಒಂದು ಕಾರ್ಯಕ್ರಮಗಳನ್ನು ಸಲಹೆ ಮಾಡಿದ್ದಾರೆ. ಅದಕ್ಕಾಗಿ ನಾವು ಎಲ್ಲ ವಿಶ್ವವಿದ್ಯಾಲಯಗಳಿಗೂ ಸಂಪರ್ಕ ಮಾಡಿ ಈ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಇನ್ನು ಇತರೆ ಕಾರ್ಯಕ್ರಮ ತಮಗೆಲ್ಲ ತಿಳಿದಂತೆ ತಜ್ಞರಿಂದ ರೈತರ ಸಮಸ್ಯೆಗಳಿಗೆ ತಾಂತ್ರಿಕ ಸಲಹೆಗಳನ್ನು ನೀಡಲಿಕ್ಕೆ ಎಲ್ಲ ವಿಭಾಗದಿಂದ ಇಬ್ಬಿಬ್ಬರು ತಜ್ಞರು ಸರದಿ ಮೇಲೆ ಕೂತಿರ್ತಾರೆ. ಇದು ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಇರ್ತದೆ. ಪ್ರತಿದಿನ ವಿವಿಧ ಪ್ರಾಯೋಗಿಕ ತಾಕುಗಳಿಗೆ ವೀಕ್ಷಣೆ, ನಾನು ಹೇಳಿದೆ ಬಸ್ಸುಗಳನ್ನು ಕಳಿಸ್ತೀವಿ, ಅಲ್ಲಿಯೂ ತಜ್ಞರು ಇರ್ತಾರೆ. ಕೃಷಿ ವಸ್ತು ಪ್ರದರ್ಶನ ನಿರಂತರವಾಗಿ ಮುಂಜಾನೆಯಿಂದ ರಾತ್ರಿವರೆಗೂ ಇರ್ತದೆ. ಸಾವಯವ ಹಾಗೂ ನೈಸರ್ಗಿಕ ಕೃಷಿ ವಸ್ತು ಪ್ರದರ್ಶನಗಳಿರ್ತವೆ. ಕೃಷಿ ಪರಿಕರಗಳ ಮಾರಾಟ ಇರ್ತದೆ. ಕೃಷಿಯಲ್ಲಿ ಪ್ರಕಟಣೆಗಳ ಮಾರಾಟ, ಎಲ್ಲ ಪ್ರಕಟಣೆಗಳು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಹಳೆ ಪ್ರಕಟಣೆಗಳು, ಹೊಸ ಪ್ರಕಟಣೆಗಳು ಕೂಡ ಅಲ್ಲಿ ಸೇರ್ತವೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಂದ ಅನ್ವೇಷಣೆಗಳ ಪ್ರದರ್ಶನ, ವಿದ್ಯಾರ್ಥಿಗಳೇ ಕೊನೆಯ ವರ್ಷ ಮತ್ತು ಏನು ಪಿ ಜಿ ವಿದ್ಯಾರ್ಥಿಗಳು, ಸ್ನಾತಕೋತ್ತರ ವಿದ್ಯಾರ್ಥಿಗಳು ಸೇರಿ ಅವರೇ ಅನ್ವೇಷಣೆ ಮಾಡಿಕೊಂಡಂಥ ಕೆಲವೊಂದು ಮಾಡೆಲ್ಗಳನ್ನು, ಅವು ಆರ್ಥಿಕ ಸಹಾಯವನ್ನು ನಾವು ವಿಶ್ವವಿದ್ಯಾಲಯದಿಂದ ಮಾಡಿರ್ತೇವೆ. ಆವಿಷ್ಕಾರಿ ಅಥವಾ ಅನ್ವೇಷಣೆ ಪ್ರದರ್ಶನಗಳು ಕೂಡ ನಮ್ಮ ವಿದ್ಯಾರ್ಥಿಗಳು ಒಂದೆರಡು ಸ್ಟಾಲ್ಗಳಲ್ಲಿ ಮಾಡಿಕೊಂಡಿರ್ತಾರೆ. ಕಲಾವಿದರು ಹಾಗೂ ವಿದ್ಯಾರ್ಥಿಗಳಿಂದ ಮನೋರಂಜನಾ ಕಾರ್ಯಕ್ರಮ ನಾವು ಆಗಲೇ ಹೇಳಿದ ಹಾಗೆ. ಸೊ ಇದು ರೈತರಿಂದ ರೈತರ ಸಮಸ್ಯೆಗಳನ್ನು ನಮ್ಮ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಹಿಂದಿನ ವರ್ಷ ಸಲಹೆಯನ್ನು ಮಾಡಿದಂಥ ಚಿತ್ರಗಳು. ವಿವಿ ಪ್ರತಿದಿನ ವಿವಿಧ ಪ್ರಾಯೋಗಿಕ ತಾಕುಗಳ ವೀಕ್ಷಣೆ. ಈ ವರ್ಷ ಬೇರೆ ಕಡೆ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಮಳೆ ಬಂದು ಬೆಳೆ ಹಾನಿಯಾದರೂ ನಮ್ಮ ವಿಶ್ವವಿದ್ಯಾಲಯದ ಆವರಣದಲ್ಲಿ ಯಾವುದು ಬೆಳೆ ಹಾನಿ ಆಗಿಲ್ಲ. ಯಾಕಂದರೆ ಎಷ್ಟೇ ಸ್ವಲ್ಪ ಹೆಚ್ಚು ಮಳೆ ಬಂದ್ರೂ ಕೂಡ ನಾವು ಸಾಕಷ್ಟು ಸಾವಯವವನ್ನು ನಮ್ಮ ಭೂಮಿಯಲ್ಲಿ ಹಾಕೋದ್ರಿಂದ ನೀರು ಇಂಗಿ ಬಸಿಯುವಂಥ ಒಂದು ಗುಣಗಳು ನಮ್ಮ ಈ ವಿಶ್ವವಿದ್ಯಾಲಯ ಮಣ್ಣಿನಲ್ಲಿ ಇದೆ. ಅದಕ್ಕಾಗಿ ಯಾವ ಬೆಳೆಯನ್ನು ನಮ್ಮಲ್ಲಿ ಕೆಟ್ಟಿಲ್ಲ. ಕೃಷಿ ವಸ್ತು ಪ್ರದರ್ಶನ ಅದರ ಮಳಿಗೆಗಳು ಹೋದ ವರ್ಷ ಆಯೋಜನೆ ಮಾಡಿದಂಥದ್ದು. ಕೃಷಿ ಪ್ರಕಟಣೆ ಪ್ರಕಟಣೆ ನೆಕ್ಸ್ಟ್ ವಿದ್ಯಾರ್ಥಿಗಳಿಂದ ಅನ್ವೇಷಣಾ ಪ್ರದರ್ಶನ ಮಳಿಗೆ ಹೋದ ವರ್ಷ ಇದ್ದಿದ್ದು. ನೆಕ್ಸ್ಟ್ ಕಲಾವಿದರು ಹಾಗೂ ವಿದ್ಯಾರ್ಥಿಗಳಿಂದ ಮನೋರಂಜನಾ ಕಾರ್ಯಕ್ರಮವನ್ನು ನಾವೇನು ಆಯೋಜಿಸ್ತೇವೆ. ಇವು ಯೂತ್ ಫೆಸ್ಟಿವಲ್ದಲ್ಲಿ ಮಾಡಿದಂಥ ಚಿತ್ರಗಳು. ಇವುಗಳನ್ನೇ ನಾವು ಮತ್ತೆ ಅದನ್ನು ಮಾಡಲಿಕ್ಕೆ ನಾವು ವಿವರಣೆ ಮಾಡಿಕೊಂಡಿದ್ದೇವೆ. ನೋಂದಣಿ ಕ್ಯೂ ಆರ್ ಕೋಡು, ಈ ಕ್ಯೂ ಆರ್ ಕೋಡಿನ ಮುಖಾಂತರ ನೋಂದಣಿ ಮಾಡಲಿಕ್ಕೆ ನಾವು ಆಗಲೇ ಈ ನೋಡ್ರಿ, ಈಗ ಇವತ್ತಿನದ ಇದು ಇಪ್ಪತ್ತ್ಮೂರು ಸಾವಿರ ನಾಲ್ಕರು ನಾಲ್ಕುನೂರು ಜನರು ನೋಂದಾಯಿಸಿದ್ದಾರೆ ಆಗಲೇ. ಬೀಜ ಮಾರಾಟ, ಇಲ್ಲಿ ವಿಶೇಷವಾಗಿ ನಮ್ಮ ಬೀಜ ಘಟಕದಲ್ಲಿ ಎಲ್ಲ ಹಿಂಗಾರಿ ಬೆಳೆಗಳ ಬೀಜ ಮಾರಾಟ ಆಗ್ತವೆ. ಹಿಂಗಾರಿ ಜೋಳ, ಕುಸುಬೆ, ಕಡಲೆ ಇವುಗಳ ಮಾರಾಟ ಆಗ್ತವೆ. ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬೀಜ ಮಾರಾ ಬೀಜವನ್ನು ತೆಗೆದುಕೊಂಡಾಗ ಅಲ್ಲಿ ಸ್ವಲ್ಪ ನಾವು ಟ್ರ್ಯಾಕ್ಟರ್ನ ವ್ಯವಸ್ಥೆ ಅಲ್ಲಿದ್ದ ನರೇಂದ್ರ ಕಡೆ ರೋಡಿಗೆ ಹೋಗುವ ಮಠ, ಯಾಕಂದ್ರೆ ಇಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಒಳಗಲಿಂದ ನರೇಂದ್ರ ರೋಡಿಗೆ ಹೋಗಿ ಟ್ರ್ಯಾಕ್ಟರ್ನಲ್ಲಿ ಭಾಳಷ್ಟು ಬೀಜವನ್ನು ತಗೊಂಡುಕೊಂಡಂಥ ರೈತರು ತಲೆಯ ಮೇಲೆ ಸಾಗಣೆ ಮಾಡಲಿಕ್ಕೆ ಆಗೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಹೋದ ವರ್ಷದಿಂದ ಕಲ್ಪಿಸ್ತಾ ಇದ್ದೇವೆ. ಹತ್ತಿ ಬೆಳೆ ತಮ್ಮ ನೋಡಿದಾಗ ಇದ್ದಂಗೆ ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶ, ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಭಾಳಷ್ಟು ಇತ್ತು ಎಂಬತ್ತನೇ ದಶಕದಲ್ಲಿ, ಹೌದಲ್ಲ? ನಾವು ಕೂಡ ಬೆಳೆದ ವಿದ್ಯಾರ್ಥಿಗಳಾಗಿ ಊರಿಗೆ ಹೋಗಿ ಎಣ್ಣೆ ಹೊಡೆದು ಅಲ್ಲಿ ನಾವು ಬೆಳೆದೇವೆ, ಒಣ ಪ್ರದೇಶದಲ್ಲಿ ಬೆಳೆದೇವೆ. ಸತತವಾಗಿ ಏನಿದೆ ನಮ್ಮ ರೈತರ ಒಂದು ಪದ್ಧತಿ ಏನಿದೆಯಲ್ಲ, ನಮ್ಮದು ಕ್ರಾಪಿಂಗ್ ಪ್ಯಾಟ್ರನ್ನು ನಾವು ಎಷ್ಟೇ ಹೇಳಿದರೂ ವೈಜ್ಞಾನಿಕವಾಗಿ ಮಾಡ್ರಿ ಅಂತ ಹೇಳಿದರು ಮಾರ್ಕೆಟ್ ಏನಾಗ್ತದೆ, ಕ್ರಾಪಿಂಗ್ ಪ್ಯಾಟ್ರನ್ ಡಿಸೈಡ್ ಮಾಡ್ತದೆ. ಮಾರ್ಕೆಟ್ ಬೆ ಬೆಲೆ ಎಲ್ಲಿ ಜಾಸ್ತಿ ಇದೆ ಅಲ್ಲ ಅಲ್ಲಿ ರ- ಈ ವರ್ಷ ಹತ್ತಿಗೆ ಜಾಸ್ತಿ ಬೆಲೆ ಇದ್ದ ಇರೋದ್ರಿಂದ ಹತ್ತಿ ಬೆಳಿತಾರೆ. ಈಗ ಗೊಂಜಾಳ ಮಲ್ಟಿ ಕ್ಯಾಂಡಿಡೇಟ್ ಆಗಿಬಿಟ್ಟದೆ. ಅದಕ್ಕೆ ಗೊಂಜಾಳ ಇಡೀ ವರ್ಷ ಬೆಳೆಯೋದ್ರಿಂದ ಗೊಂಜಾಳ ಪ್ರದೇಶ ಸಾಕಷ್ಟು ಗೊಂಜಾಳ ಆಗಿದೆ. ಆಮೇಲೆ ಸೋಯಾಬೀನು, ಹೀಗೆ ಮಾರ್ಕೆಟನ್ನ ನಮ್ಮ ಅವಲಂಬನ ಆಗಿರೋದ್ರಿಂದ ಅದು ಒಂದು ಸತತವಾಗಿ ಒಂದೇ ಬೆಳೆ ಬೆಳೆಯೋದ್ರಿಂದ ಅದಕ್ಕೆ ಬರುವಂಥ ಕೀಟ ರೋಗಗಳು ಅಲ್ಲಿ ಮನೆ ಮಾಡಿಕೊಂಡು ಮುಂದಿನ ವರ್ಷ ಆ ಬೆಳೆ ಬೆಳೆದಾಗ ಅವಕ್ಕೆ ಹೊಳ್ಳಿ ಬಂದು ಅವಕ್ಕೆ ಅಟ್ಯಾಕ್ ಆಗ್ತದೆ. ಅದಕ್ಕೆ ಕ್ರಮೇಣವಾಗಿ ಇದು ಹತ್ತಿ ಏರಿಯಾ ಕಡಿಮೆ ಆಯ್ತು. ಅದೇ ರೀತಿ ಆ, ಸಮಗ್ರ ಧಾರವಾಡ ಜಿಲ್ಲೆಯಲ್ಲಿ ಮೆಣಸಿನ್ಕಾಯಿ ಇತ್ತು ರೀ. ಈಗ ನಮಗೆ ಮನೆ ಊಟಕ್ಕೆ ಮೆಣಸಿನ್ಕಾಯಿ ಸಿಗೋದಿಲ್ಲ ಕುಂದಗೋಳ ತಾಲೂಕಿನಲ್ಲಿ, ಹಾವೇರಿ ಹಾವೇರಿ ಜಿಲ್ಲೆಯಲ್ಲಿ ಏನ್ರಿ ಆ, ಅಷ್ಟೊಂದು. ಯಾಕಂದ್ರೆ ಆ ಮುಟುಕು ರೋಗ ಸತತವಾಗಿ ಅದೇ ಬೆಳೆ ಹಾಕೋದು, ಅದೇ ಬೆಳೆ ಹಾಕೋದು, ಬದಲಾವಣೆ ಮಾಡ್ರಿಪ್ಪ ಅಂತ ಹೇಳಿದ್ರು ಮಾಡೋದಿಲ್ಲ. ಯಾಕಂದ್ರೆ ಅದು ಕಮರ್ಷಿಯಲ್ ಬೆಳೆ ಆಗಿರೋದ್ರಿಂದ. ಅದಕ್ಕೆ ಮುಟುಗು ರೋಗ ನಿವಾರಣೆಗಾಗಿ ನಮ್ಮದು ಕೂಡ ಸಂಶೋಧನೆ ನಡೆದಿದೆ ಹನುಮನಬಟ್ಟಿಯಲ್ಲಿ ವಿಶೇಷವಾಗಿ. ಸೊ ಈ ಥರ ಆ, ನಾವು ಸಾಕಷ್ಟು ಪ್ರಚಾರ ಮಾಡ್ತೇವೆ, ಬೆಳೆ ಪರಿವರ್ತನೆ ಮಾಡಿರಿ, ಮಿಶ್ರ ಬೆಳೆಯಾಗಿ ಬೆಳೀರಿ ಅಂತ ಹೇಳಿ. ಈಗ ಇಲ್ಲಿ ವಿಶೇಷವಾಗಿ ಮೊನ್ನೆ ಏನು ನವಂಬರ್ದಲ್ಲಿ, ಸಾರಿ, ಮೇದಲ್ಲಿ ಮೇದಲ್ಲಿ ಅಥವಾ ಜೂನ್ದಲ್ಲಿ ನಮ್ಮ ಕೃಷಿ ಮಂತ್ರಿಗಳು ಇದರಲ್ಲಿ ಕೊಯಮತ್ತೂರಲ್ಲಿ ಆ, ಹತ್ತಿ ಬೆಳೆಯನ್ನು ವಿಶೇಷವಾಗಿ ಯಾವ ರೀತಿ ನಾವು ಇನ್ನೂ ಉತ್ಪನ್ನವನ್ನು ಮತ್ತು ಏರಿಯಾ ಜಾಸ್ತಿ ಮಾಡಲಿಕ್ಕೆ ಯಾವ ರೀತಿ ನಾವು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿ ಆ, ಇಡೀ ದೇಶದ ತುಂಬ ಎಲ್ಲ ವಿಜ್ಞಾನಿಗಳನ್ನು, ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳನ್ನು ಮತ್ತು ರೈತರು ಬೆಳೆಯುವಂಥ ಆ, ಆ, ಹತ್ತಿ ಬೆಳೆಯುವಂಥ ರೈತರನ್ನು ಕರೆಸಿ ಅಲ್ಲಿ ವಿಶೇಷ ಒಂದು ದಿನದ ಏನು ಇದನ್ನು ಮಾಡಿದರು.